ಅರ್ಧ KG ಕಸ ಕೊಟ್ಟಾಗ ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡುವಂಥದ್ದು, 1 KG ಕಸ ಸಿಕ್ಕಿದಾಗ ಊಟ 10 ರೂಪಾಯಿ ಬೆಲೆ ಬಾಳಂತ ಊಟ ಕೊಡೋದು.
ಮುದ್ದೆ ಸಿಗುತ್ತೆ, ಅನ್ನ ಸಾಂಬಾರು, ಅಂಬ್ಲಿ, ಮೊಸರನ್ನ, ಜೊತೆಗೆ ವಾರದಲ್ಲಿ ಸ್ವೀಟು ಸಿಗುತ್ತೆ ಸರ್.
ನಾವು ಮನೆಯಿಂದ ಬರ್ತಾ ನಮ್ಮ ಮನೆಗಳಲ್ಲೂ ಕೂಡ ಏನಾದರೂ ಬಾಟಲ್ಗಳಿತ್ತು ಅಂದರೆ ಬಿಸಾಕದೆ ಎತ್ತಿಟ್ಟಿರ್ತೇವೆ. ಅದನ್ನು ತಂದು ನಾವು ಕೂಡ ಮಾಡ್ಬೋದು.
ಹ್ಮ್
ನಾವು ಏನಾದರೂ ಒಂದು ವೇಳೆ ಇಂದಿರಾ ಕ್ಯಾಂಟೀನ್ಗೆ ಊಟಕ್ಕೆ ಬಂದಾಗ ನಮ್ಮ ಹತ್ರ ಬ್ಯಾಗಲ್ಲಿ ಕಲೆಕ್ಟ್ ಮಾಡಿರೋದು ತಂದು ನಾವು ಕೂಡ ತೂಕ ಕೊಟ್ಟರೆ ನಮಗೂ ಕೂಡ 5 ರೂಪಾಯಿದು ಟೋಕನ್ ಅಥವಾ 10 ರೂಪಾಯಿ ಟೋಕನ್ ಸಿಗುತ್ತೆ.
ಥರದಲ್ಲಿ ಈಗ ನಾವೇನು ಐಡೆಂಟಿಫೈ ಮಾಡ್ತೀವೋ, ಇವರು ರೆಗ್ಯುಲರ್ ಬೇಸಿಸಲ್ಲಿ ಏನಾದ್ರು ಈ ಥರದ ಪ್ಲಾಸ್ಟಿಕ್ಕು ಈ ಥರದ್ದು ತಂದು ಕೊಟ್ಟರೆ ನಾವು ಅವ್ರಿಗೆ ಹೆಲ್ತ್ ಟ್ರೀಟ್ಮೆಂಟ್ ಕೊಡಿಸೋದ್ರ ಬಗ್ಗೆನೂ ಏನಾದ್ರು.
ಈ ಕಾನ್ಸೆಪ್ಟ್ ಇವತ್ತು ಏನು ಮೈಸೂರಿನಲ್ಲಿ, ಇಡೀ ಕರ್ನಾಟಕದಲ್ಲಿ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ.
ಮೈಸೂರನ್ನು ಸ್ವಚ್ಛ ನಗರಿಯಾಗಿ ಮಾಡಬೇಕು ಅಂತ ನಾವು ಹೊರಟಿದ್ದೀವಿ. ಆದರೆ ಈಗಾಗಲೇ ನಮ್ಮ ಕಾರ್ಪೊರೇಷನವರು ಇದರ ಬಗ್ಗೆ ಎಲ್ಲ ಕೆಲಸ ಮಾಡ್ತಿದ್ದಾರೆ. ನಮ್ಮ ಕಾರ್ಪೊರೇಷನ್ನವರು ಅಲ್ಲದೆ ಹೊರಗಡೆ ಚಿಂದಿ ಆಯೋರು ಕೂಡ, ಪೇಪರ್ ಆಯೋರು ಕೂಡ ಅವರು ಕಸನ ಎಲ್ಲ ಎತ್ಕೊಂಡು ಕ್ಲೀನ್ ಮಾಡಿ ಅವರು ಕೂಡ ಮೈಸೂರನ್ನು ಕ್ಲೀನ್ ಮಾಡೋದ್ರಲ್ಲಿ ಶ್ರಮ ವಹಿಸ್ತಿದ್ದಾರೆ. ಅವರು ಅವ್ರ ಜೀವನೋಪಯೋಗಕ್ಕೋಸ್ಕರ ಮಾಡ್ತಾ ಇರ್ಬೋದು, ಆದರೆ ಅವ್ರು ಮಾಡ್ತಾ ಇರೋದು ಕೂಡ ನಮ್ಮದೇ ಉದ್ದೇಶ ಈಡೇರ್ತಾ ಇದೆ. ಸೊ ಹಾಗಾಗಿ ಇಂಥ ಜನಗಳಿಗೆ ನಾವು ಇಂದಿರಾ ಕ್ಯಾಂಟೀನಲ್ಲಿ ಅವರು ಏನು ಈ ಕಸ ತೊಗೊಂಬಂದರೆ ಅದು ಅರ್ಧ KG ಕಸ ಕೊಟ್ಟಾಗ ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡುವಂಥದ್ದು, 1 KG ಕಸ ಸಿಕ್ಕಿದಾಗ ಊಟ 10 ರೂಪಾಯಿ ಬೆಲೆ ಬಾಳಂತ ಊಟ ಕೊಡೋದು. ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನು ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢಲ್ಲಿ, ಅಂಬಿಕಾಪುರಲ್ಲಿ ಒಂದು ಪಾಲಿಕೆಯಲ್ಲಿ ಇದೇ ರೀತಿ ಒಂದು ಪ್ರೋಗ್ರಾಮ್ ನಡೀತಿತ್ತು. ಅದನ್ನು ನಾವೀಗ ಮೊದಲನೇದಾಗಿ ಮೈಸೂರಲ್ಲಿ ಶುರು ಮಾಡಿದ್ದೀವಿ. ಇವರಿಗೆ ಇಲ್ಲಿ ಊಟ ಕೊಡ್ತೀವಿ ಮತ್ತು ಇವರು ಟೋಕನ್ಗಳನ್ನ ಸಂಗ್ರಹಿಸ್ಕೊಂಡು ಅದನ್ನು ಈ ಮೈಸೂರು ನಗರದಲ್ಲಿರುವ ಯಾವುದೇ ಇಂದಿರಾ ಕ್ಯಾಂಟೀನ್ಗೆ ಹೋದರೂ ಕೂಡ ಅವ್ರು ಊಟ ಮಾಡ್ಬೋದು. ನಾವು ಕೊಟ್ಟಿರೋ ಟೋಕನ್ ಇಟ್ಕೊಂಡು ಅವ್ರು ಎಲ್ಲೇ ಹೋದ್ರೂ ಅವ್ರಿಗೆ ಊಟ ಮತ್ತು ತಿಂಡಿಯನ್ನು ಕೊಡೋ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅವರು ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಏನು ಪಾಯಿಂಟ್ಗಳಿದೆಯೋ ಅಲ್ಲಿ ಹೋದಾಗ ಕೂಡ ಅವರು ಈ ಟೋಕನ್ಗಳನ್ನ ಸಂಗ್ರಹಿಸ್ತಾರೆ. ಅದನ್ನು ತಗೊಂಡು ರೋಡಲ್ಲಿ ಹೋಗ್ತಾ ಯಾವುದೇ ಇಂದಿರಾ ಕ್ಯಾಂಟೀನ್ ಸಿಕ್ಕಿದ್ರೂ ಒಳಗೆ ನುಗ್ಗಿ ಊಟ ಮಾಡ್ಬೋದು ಅನ್ನೋದು ನಮ್ಮ ಕಾನ್ಸೆಪ್ಟ್.
ಓಕೆ.
ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಇವರ ರಿಹ್ಯಾಬಿಲಿಟೇಷನ್ಗೋಸ್ಕರ ಕೂಡ ಏನಾದರೂ ಒಂದು ಸ್ವಲ್ಪ ಕೆಲಸ ಮಾಡ್ಬೋದು ಅಂತ ಮೊದಲಿಗೆ ಇವರು ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ.
ಎಸ್.
ನಂತರ ಇವ್ರಿಗೋಸ್ಕರ ಇನ್ನೂ ಏನಾದರೂ ದುಡಿಬೋದಲ್ಲ ಅಂತ, ಇವ್ರಿಗೋಸ್ಕರನೂ ಇನ್ನೂ ಏನಾದರೂ ಹೊಸ ಹೊಸ ಪ್ರೋಗ್ರಾಮ್ಗಳು ಮಾಡ್ಬೋದಲ್ಲ ಅಂತ ಈ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ.
ಓಕೆ. ಹಾಂ, ಓಕೆ, ಒಂದು ಒಳ್ಳೆ ಪ್ರಯತ್ನ ನಿಜ.
ಹಾಂ,
ಬಟ್ ಆದ್ರೆ ಇಲ್ಲಿ ಬರೋರೆಲ್ಲ ರ್ಯಾಗ್ ಪಿಕ್ಕರ್ಸ್ ಏನಾ ಇವರೆಲ್ಲ? ಚಿಂದಿ ಆಯೋರನು, ಚಿಂದಿ ಆಯೋರು.
ಹೌದು, ಚಿಂದಿ ಅವರೇ. ಹೌದು,
ಸೊ ನಾರ್ಮಲ್ ಪೀಪಲ್ ಕೂಡ ನಾನು ಕಸಗಳು ನಮ್ಮಲ್ಲೂ ಕೂಡ ಇದೆ, ನಾನು ಕಸಕ್ಕೆ ಹಾಕಲ್ಲ.
ತರ್ಬೋದು. ಈಗ ನಾವು ಅಲ್ಲಲ್ಲ, ಕಸಕ್ಕೆ ಹಾಕಲ್ಲ ಅಂತಲ್ಲ, ಇಲ್ಲಿ ಡ್ರೈ ವೇಸ್ಟ್ ನಾವೀಗ ಕಲೆಕ್ಟ್ ಮಾಡಿರೋದು.
ಹಾಂ.
ಈಗ ನೀವು ಕೂಡ, ಈಗ ನಾವು ಮನೆಯಿಂದ ಬರ್ತಾ ನಮ್ಮ ಮನೆಗಳಲ್ಲೂ ಕೂಡ ಏನಾದರೂ ಬಾಟಲ್ಗಳಿತ್ತು ಅಂದರೆ ಬಿಸಾಕದೆ ಎತ್ತಿಟ್ಟಿರ್ತೇವೆ.
ಹ್ಞೂ
ಅದನ್ನು ತಂದು ನಾವು ಕೂಡ ಮಾಡ್ಬೋದು.
ಹ್ಞೂ ಹ್ಞೂ
ನಾವು ಏನಾದರೂ ಒಂದು ವೇಳೆ ಇಂದಿರಾ ಕ್ಯಾಂಟೀನ್ಗೆ ಊಟಕ್ಕೆ ಬಂದಾಗ ನಮ್ಮ ಹತ್ರ ಬ್ಯಾಗಲ್ಲಿ ಕಲೆಕ್ಟ್ ಮಾಡಿರೋದು ತಂದು ನಾವು ಕೂಡ ತೂಕ ಕೊಟ್ಟರೆ ನಮಗೂ ಕೂಡ 5 ರೂಪಾಯಿದು ಟೋಕನ್ ಅಥವಾ 10 ರೂಪಾಯಿ ಟೋಕನ್ ಸಿಗುತ್ತೆ.
ಹ್ಞೂ. ಕರೆಕ್ಟ್.
ಯಾರು ಬೇಕಾದ್ರೂ ಮಾಡ್ಬೋದು, ಇವರೇ ಮಾಡಬೇಕು ಅಂತಿಲ್ಲ. ಒಟ್ಟಿನಲ್ಲಿ ಇವ್ರಿಗೋಸ್ಕರ ಸ್ಪೆಷಲ್ಲಾಗಿ ಗಮನ.
ಇವರಿಂದ ಆರಂಭ ಆಗಿದೆ ಅಷ್ಟೇ, ಯಾರು ಬೇಕೋ ಸದುಪಯೋಗ ಪಡ್ಕೊ.
ಇವರು ಕೂಡ ನಮ್ಮ ಕಾರ್ಪೊರೇಷನ್ಗೋಸ್ಕರ ದುಡಿತಿದ್ದಾರಲ್ಲ, ಇಂಡೈರೆಕ್ಟಾಗಿ ದುಡಿತಿದ್ದಾರೆ, ಅವ್ರಿಗೋಸ್ಕರ ಏನಾದ್ರು ಮಾಡೋಣ ಅಂತ ಮಾಡಿದ್ದೀವಿ ಅಷ್ಟೆ.
ಹಾಂ, ಓಕೆ ಓಕೆ. ಈಗ ಸದ್ಯಕ್ಕೆ ಒಣ ಕಸ ಮಾತ್ರ ಸಂಗ್ರಹಣೆ ಮಾಡ್ತಿರೋದು.
ಹೌದು,
ಸೊ ಇಲ್ಲಿ ಸಂಗ್ರಹಣೆ ಮಾಡಿದ್ದು ಇಲ್ಲೇನಾದ್ರು ವೆಹಿಕಲ್ ಇರುತ್ತಾ ಇಲ್ಲಿ?
ಇಲ್ಲಿ ಸಹ ವೆಹಿಕಲ್ ಇರುತ್ತೆ, ಇಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ಹತ್ತಿರದ ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಪಾಯಿಂಟ್ ಏನಿರುತ್ತೋ ಅಲ್ಲಿಗೆ ತೊಗೊಂಡೋಗ್ತಾರೆ, ನಮ್ಮೂರು ತೊಗೊಂಡೋಗ್ತಾರೆ.
ತೊಗೊಂಡೋಗಿ.
ಹೌದು
ಸೊ ರೆಗ್ಯುಲರ್ ಪೇಪರ್ ಕೂಡ ಅವರು ಕೂಡ ಬಂದು ಡ್ರೈ ವೇಸ್ಟ್ನಲ್ಲಿ ಕೊಟ್ಟು ನೀವು ಹೇಳ್ದಂಗೆ ಒಂದು ಊಟ ಮಾಡಿ ಕೂಡ ಹೋಗುವಂಥದ್ದು, ಅದನ್ನ ಅವರು ಕೂಡ ಒಂದು ಅವೇರ್ನೆಸ್ ಆಗುತ್ತೆ.
ಹೌದು, ಹಾಂ ಹೌದು, ಮೊದಲಿಗೆ ಇಲ್ಲಿ ಮಾಡ್ತೀವಿ.
ಹೌದಾ? ನನ್ನ ಮೈಸೂರಿಗೆ ನಾನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ ಹೌದು, ಮೊದಲಿಗೆ ಇಲ್ಲಿ ಮಾಡ್ತೀವಿ. ಇದು ಪಬ್ಲಿಸಿಟಿ ಸಿಕ್ಕಿದಾಗ ಎಲ್ಲರೂ ಇದು ಮಾಡೋಕ್ಕೆ ಶುರು ಮಾಡಿದಾಗ, ಈಗ ನೀವು ಹೇಳಿದ್ರಿ ನಾವು ಮಾಡ್ಬೋದಾ ಅಂತ, ಹೌದು ನಾವು ಮಾಡ್ಬೋದು, ಎಲ್ಲರೂ ಮಾಡ್ತಾರೆ ಅಂದಾಗ ಎಲ್ಲ ಕಡೆಯೂ ಈ ಊಟದ ಟೈಮ್ಗಳಲ್ಲಿ ಒಂದು ವೆಹಿಕಲ್ಗಳು ಬಂದು ಅವ್ರು ಕೊಡೋ ಕಸನ ತಗೊಂಡು ಅವ್ರಿಗೆ ಊಟ ಕೊಡೋಂಥ ವ್ಯವಸ್ಥೆ ಮಾಡಿ ಕಸ ಕಲೆಕ್ಟ್ ಮಾಡ್ಕೊಂಡು ಎತ್ಕೊಂಡು ಹೋಗೋಂಥ ವ್ಯವಸ್ಥೆ ಮಾಡ್ತೀವಿ.
ಇಲ್ಲ, ಇದೇ ಥರದಲ್ಲಿ ಈಗ ನಾವೇನು ಐಡೆಂಟಿಫೈ ಮಾಡ್ತೀವೋ ಇವರು ರೆಗ್ಯುಲರ್ ಬೇಸಿಸಲ್ಲಿ ಏನಾದ್ರು ಈ ಥರದ ಪ್ಲಾಸ್ಟಿಕ್ಕು ಈ ಥರದ್ದು ತಂದು ಕೊಟ್ಟರೆ ನಾವು ಅವ್ರಿಗೆ ಹೆಲ್ತ್ ಟ್ರೀಟ್ಮೆಂಟ್ ಕೊಡಿಸೋದ್ರ ಬಗ್ಗೆನೂ ಏನಾದ್ರು, ಈಗ ತುಂಬ ಜನಕ್ಕೆ ನಾವು ನೋಡ್ತೀವಿ ID ಕಾರ್ಡೇ ಇರೋದಿಲ್ಲ ಅವ್ರುಗಳಲ್ಲಿ.
ಮೇಡಮ್.
ID card ಇಲ್ಲ ಅಂದರೆ ನಾವು ಅವ್ರಿಗೆ ಹೆಲ್ತ್ ಟ್ರೀಟ್ಮೆಂಟ್ಗೆ ಬೆನಿಫಿಟಿಗೆ ಬರೋದೇ ಇಲ್ಲ. ಅವ್ರಿಗೆ ಈ ಥರದ್ದು ಏನಾದ್ರು ಒಂದು ಬರೀ ಹೆಲ್ತ್ಗೋಸ್ಕರ ಒಂದು ಸ್ಕೀಮ್ ಥರದ್ದು ಏನಾದ್ರು ಮಾಡಿ ಟ್ರೀಟ್ಮೆಂಟ್ಗೂ ಹೆಲ್ಪ್ ಆಗುವಂಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡೋದಕ್ಕೊಂದು ಪ್ರಯತ್ನ ಪಡ್ತೀವಿ.
ಓಕೆ, ಸೊ ಒಂದೇ ಆರಂಭ ಆಗ್ತಾ ಇದೆ, ಅದಾದ್ಮೇಲೆ ಎಕ್ಸ್ಟೆಂಡ್ ಆಗಿ ಬೇರೆ ಬೇರೆ ಮಾಡ್ಕೊಂಡು ಹೋಗೋದು.
ಆರಂಭ ಆಗ್ತಾ ಈಗ ಅವರು ರೆಗ್ಯುಲರಾಗಿ ಇಂತಿಂಥವರೇ ಬರ್ತಾ ಇದ್ದಾರೆ, ಇಂಥ ರೆಗ್ಯುಲರಾಗಿ ತಂದು ಕೊಡೋರು, ಈಗ ಅವ್ರಿಗೆ ಎಷ್ಟು ಅಂತ ಗೊತ್ತಾಗುತ್ತೆ. ಅಂಥವ್ರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ಗೆ ಬೇರೆ ಥರದ್ದು ಏನೇ ಇದ್ರೂ ₹1 ಖರ್ಚಾಗದೇ ಇರೋಂಗೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಾಗಿರ್ಬೋದು, ಇಲ್ಲ ನಮಗೆ ನಿಯರ್ ಬೈ ಎಲ್ಲಿ ಇದಾಗುತ್ತೋ ಏನೂ ₹1 ಖರ್ಚಿಲ್ಲದೆ ಫಾಸ್ಟಾಗಿ ಟ್ರೀಟ್ಮೆಂಟ್ ಸಿಗುವಂಥ ವ್ಯವಸ್ಥೆಗೆ ಒಂದು ಮಾಡಿಸೋಣ ಅಂತ ಒಂದು ನನ್ನ ಅನಿಸಿಕೆ.
ಈ ಕಾನ್ಸೆಪ್ಟ್ ಇವತ್ತು ಏನು ಮೈಸೂರಿನಲ್ಲಿ ಇಡೀ ಕರ್ನಾಟಕದಲ್ಲಿ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಪಾಲಿಕೆಯ ಆಯುಕ್ತರು ಹಾಗೂ ಏನು ADC ಅವರು, ಹೆಚ್ಚುವರಿ ಆಯುಕ್ತರು. ನಿಜವಾಗ್ಲೂ ಉತ್ತಮವಾದ ಕಾನ್ಸೆಪ್ಟು. ಇದರಿಂದ ಏನಾಗ್ತಿದೆ ಅಂದರೆ, ಎಲ್ಲಂದ್ರಲ್ಲಿ ಬೇಕಿಲ್ಲದೆ ಇರೋದು, ಅದು ವ್ಯಾಲ್ಯೂಬಲ್ ಇಲ್ಲ, ಅದಕ್ಕೆ ಬೆಲೆ ಇಲ್ಲ ಅಂತ ಏನು ಬಿಸಾಕ್ತಾ ಇದ್ರು, ಅದನ್ನು ಅಟ್ಲೀಸ್ಟ್ ಅವ್ರ ಮನೇಲೇ ಶೇಖರಿಸಿ ವೀಕ್ಲಿ ಕಲೆಕ್ಷನ್ ಇಲ್ಲದೆ ಎಷ್ಟೋ ಜನ ವಿಧಿ ಇಲ್ಲದೆ ವೆಟ್ ವೇಸ್ಟ್ ಜೊತೆಗೆ ಮಿಕ್ಸ್ ಮಾಡಿಬಿಡ್ತಾಯಿದ್ರು. ಸೊ ಈ ವೆಟ್ ವೇಸ್ಟ್ ಜೊತೆ ಮಿಕ್ಸ್ ಮಾಡದೆ ಇದಕ್ಕೂ ಒಂದು ಬೆಲೆ ಇದೆ, ಅಟ್ಲೀಸ್ಟ್ ಇದನ್ನು ಕೊಂಡ್ಕೊಳ್ತಾರೆ ಅಂತ ಹಿಂದೆ ಕೂಡ ಆ ಕಾನ್ಸೆಪ್ಟ್ ಇಬ್ರಾಹಿಂ ಸರ್ ಇರುವಾಗಲೇ ಸ್ಟಾರ್ಟ್ ಆಯಿತು ಮೈಸೂರಲ್ಲಿ. ಆದರೆ ಅದೇನಾಯಿತು ಅಂದರೆ ಚಾಲನೆಗೆ ಬರಲಿಲ್ಲ. ಮತ್ತೆ ಇದು ಆ ಚಾಲನೆಗೆ ಇವತ್ತು ಬರ್ತಿದೆ. ಆ ಒಂದು ವೇಸ್ಟ್ ಥಿಂಗ್ಸಲ್ಲೂ ಕೂಡ ರೀಸೈಕ್ಲಿಂಗ್ ಪ್ರಾಡಕ್ಟ್ಸ್ ಏನಿದೆ ಅದನ್ನು ಬೈ ಮಾಡಲಿಕ್ಕೆ ಎಲ್ಲಿ ಪ್ಲೇಸ್ ಇದೆ ಅನ್ನೋದು ಜನರಿಗೆ ಗೊತ್ತಿರಲಿಲ್ಲ. ಆ ಬೈ ಮಾಡಲಿಕ್ಕೆ ಈ ಪ್ಲೇಸಸ್ನ ಕರೆಕ್ಟಾಗಿ ಇಂಥ ಕಡೆ ಕೊಂಡ್ಕೊಳ್ತಾರೆ ಅಂತ ಜನಕ್ಕೆ ಗೊತ್ತಾಗಿರೋದು ಇವತ್ತಾಗಿದೆ. ಈ ಒಂದು ಫಸ್ಟ್ ಸ್ಟೆಪ್ ಏನು ಸ್ಟಾರ್ಟ್ ಆಗಿದೆ, ಇನ್ ಫ್ಯೂಚರ್ ವಾರ್ಡ್ ಲೆವೆಲಲ್ಲಿ ಕೂಡ ಈ ಡ್ರೈ ವೇಸ್ಟನ್ನು ಕಲೆಕ್ಟ್ ಮಾಡಿ ಒಂದು ಕಡೆ ಇಟ್ಟಾಗ ಅದನ್ನು ಪಡ್ಕೊಂಡು ರೀಸೈಕ್ಲಿಂಗ್ ಆಗೋದ್ರಿಂದ ಉತ್ತಮವಾದ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡ್ಬೋದು ಒಂದು.
ಏನು ಇವತ್ತು ನಾವು ವೇಸ್ಟ್ ಅಂತ ಅಲ್ಲಿ ಎಲ್ಲಿ ಎಲ್ಲೆಲ್ಲೋ ಬಿಸಾಕ್ತಿದ್ರು, ಅದಕ್ಕೆ ಪುನಃ ಮ್ಯಾನ್ ಪವರ್ ಬೇಕಾಗಿತ್ತು, ಅದನ್ನು ಮತ್ತೆ ಕ್ಲೀನ್ ಮಾಡಲಿಕ್ಕೆ ಇನ್ನೊಂದಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗಿತ್ತು. ಇದೆಲ್ಲ ಈಸಿಯಾಗಿ ಕಮ್ಮಿ ಕಾಸ್ಟಲ್ಲಿ ನಮ್ಮದೇ ಜವಾಬ್ದಾರಿಲಿ ನಾವು ಬೇಕಾದಾಗೆ ನಮ್ಮದು ವಸ್ತು ನಾವು ಬಳಸಿದ್ದನ್ನು ನೋಡಿ, ಈಗ 20 ರೂಪಾಯಿ ಕೊಟ್ಟು ಒಂದು ಬಾಟಲ್ ಬಳಸ್ತೀವಿ, ಆ ಥರದ್ದನ್ನು ಅದು ಅಟ್ಲೀಸ್ಟ್ ಒಂದು 50 NPನಾರು 50 ಪೈಸೆನಾರು ಬಾಳುತ್ತೆ ಅನ್ನೋದು ನಮಗೆ ಒಂದು ತೃಪ್ತಿ ಕೊಡುತ್ತೆ, ಕೊಡಬಹುದು ಅಂತ. ಇದು ಉತ್ತಮವಾದ ಕಾನ್ಸೆಪ್ಟ್. ಇದಕ್ಕೆ ಇಡೀ ಪಾಲಿಕೆಗೆ ಹಾಗೂ ಜಿಲ್ಲಾಧಿಕಾರಿಗಳನ್ನ ಅಭಿನಂದಿಸ್ತೀನಿ.
ಓಕೆ, ಇಲ್ಲಿ ಪ್ಲಾಸ್ಟಿಕ್ ಕೊಟ್ಟರೆ ಅವರು ಕೂಪನ್ ಕೊಡ್ತಾರೆ.
ಹೌದು, ಖಂಡಿತ.
ನಂಗೆ ಕೂಪನ್ ಬೇಡ, ದುಡ್ಡು ಕೊಡಿ ಅಂದರೆ
ದುಡ್ಡು ಕೊಡೋದಿಲ್ಲ. ಯಾಕೆ ಇದ್ರ ಇಂಟೆನ್ಷನ್ ಏನು ಅಂದರೆ ಹಸಿದ ಹೊಟ್ಟೆಗೆ ಅನ್ನ ಇರಬೇಕು, ಅವರ ಬೇರೆ ರೀತಿಲಿ ಆ ದುಡ್ಡನ್ನು ಹಣನ ಪೋಲ್ ಮಾಡಬಾರ್ದು ಅನ್ನೋದೇ ಇಲ್ಲಿ ಮುಖ್ಯವಾದ ಉದ್ದೇಶ ಆಗಿರೋದು. ಅದರಿಂದ ಏನಾಗಿದೆ, ಅದೇ ಟೋಕನ್ನ ಅವ್ರು ಎಲ್ಲಿ ಬೇಕಾದ್ರೂ ತೊಗೊಂಡು ತಿನ್ಬೋದು. ಈಗ ಇಲ್ಲಿ ಟಿಫನ್ ಮಾಡ್ತಾರೆ, ಇನ್ನೊಂದು ಕಡೆ ಹೋಗಿ ಊಟ ಮಾಡ್ಬೋದು.
ಊಟಕ್ಕೆ ಮಾತ್ರ ಇದು ಅಷ್ಟೇ ಹೊರತು ದುಡ್ಡನ್ನು ಕೈ ಕೊಡಲ್ಲ.
ಹೌದು, ಯಾಕಂದರೆ ಎಕ್ಸಾಂಪಲ್ ಅವರೆಲ್ಲ ಏನೋ ಒಂದು ಮದ್ಯಪಾನಕ್ಕೆ ಅಡಿಕ್ಟ್ ಆಗಿರ್ತಾರೆ, ಆ ಹಣನ ಬೇರೆ ಕಡೆ ಬಳಸ್ತಾರೆ, ಆರೋಗ್ಯಕ್ಕೆ ಬೇಕಾದ ಊಟನ ಕೊಡೋದಿಲ್ಲ ಅವರು. ಅಟ್ಲೀಸ್ಟ್ ಹಿಂಗಿದ್ದಾಗ ಏನು ಮಾಡ್ತಾರೆ, ಊಟಕ್ಕೋಸ್ಕರ ಅದನ್ನು ತಗೊಳ್ತಾರೆ, ಅದನ್ನು ಕೊಟ್ಟು ಊಟ ಮಾಡೋ ಪ್ರಯತ್ನನಾರು ಮಾಡ್ತಾರೆ ಅನ್ನೋದು ಅವ್ರ ಆರೋಗ್ಯದ ಬಗ್ಗೆನೂ ಇರೋವಂಥ ಒಂದು ಕಾಳಜಿ ಅಂತಲೇ ಹೇಳ್ಬೋದು ಇದನ್ನು.
Yes,
Okay, thank you sir.
ಅಲ್ಲಿ ರೋಡಲ್ಲಿ ಅವರಲ್ಲದೆ ಬೇರೆ ಚಿಂದಿ ಐಟಮ್ ಎಲ್ಲ ಅವ್ರುಗಳಿವೆ.
ಹಂಗಾರೆ ಸ್ವಲ್ಪ ಕ್ಲೀನಾಗಿ
ಬನ್ನಿ ಹೊರಗಡೆ, ನಾನು ಹೇಳ್ತೀನಿ. ವಾಣಿ.
ಆಯ್ತಾ ಶರತ್? ಬನ್ನಿ.
ಇದು wrightnews.